Hi, hello, welcome back to the channel. So ಇವತ್ತಿನ ರೆಸಿಪಿ ನೀವು ಆಲ್ರೆಡಿ ನೋಡಿದ್ದೀರಾ, ಹೌದು, ಹಿತ್ಕಿದ ಅವರೆ ಬೇಳೆ ಕಾಳು ಹಾಕ್ಬಿಟ್ಟು chicken sambar ಹೆಂಗೆ ಮಾಡೋದು ಅಂತ. ಇದೆಲ್ಲ ತುಂಬ ಓಲ್ಡ್ ರೆಸಿಪಿ, ಅಂದರೆ ನಮ್ಮ ಅಜ್ಜಿಗಳೆಲ್ಲ ಮಾಡ್ತಾಯಿದ್ದಂಥ ರೆಸಿಪಿ. ಸೊ ಇದು ನಂಗೆ ಮಾಡೋಕ್ಕೆ ಬರೋದಿಲ್ಲ, ನಮ್ಮ ಅತ್ತೆ ಕೈಲಿ ಮಾಡಿಸ್ತಿದ್ದೀನಿ. So let's get started. First ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಅದಕ್ಕೆ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಈ ಸಾರು. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ಆ್ಯಂಡ್ ಇದು ಕೋಳಿನೂ ಅಷ್ಟೇ, ಲೈಕ್ ಚಿಕನ್ ಬಂದುಬಿಟ್ಟು ನಾರ್ಮಲ್ ಬಾಯ್ಲರ್ ಚಿಕನ್ ಅಲ್ಲ, ರಾಣಿ ಬಾಯ್ಲರ್ ಅಂತ ಹೇಳ್ತಾರೆ. ಅಂದರೆ ಕಂಪ್ಯಾರಿಟಿವ್ಲಿ ಬಾಯ್ಲರ್ ಚಿಕನ್ಗಿಂತ ಇದು ಒಳ್ಳೆಯದು ಅಂತ. ಅಂದರೆ ಇದನ್ನೆಲ್ಲ ಇಂಜೆಕ್ಟ್ ಮಾಡಿ ಒಂದು 1 ಮಂತ್ 2 ಮಂತ್ಸ್ಗೆ ಬೆಳೆಸ್ತಾರೆ. ಇದು ನ್ಯಾಚುರಲ್ ಆಗಿ ಬೆಳೆಯೋದು. ಆ್ಯಂಡ್ ಪ್ರೈಸ್ ಸ್ವಲ್ಪ ನಾರ್ಮಲ್ ಚಿಕನ್ಗಿಂತ ಜಾಸ್ತಿ ಇರುತ್ತೆ. ಸೊ ನೋಡ್ತಿದ್ರೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ನೆಕ್ಸ್ಟ್ ಲವಂಗನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಎಣ್ಣೆಲಿ ಫ್ರೈ ಮಾಡಿದಾಗ ಮಾಡಿದ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ ಮಾಡೋದು. ಫ್ರೈ ಮಾಡಿಬಿಟ್ಟು ನೀವು ನೋಡ್ತಿದ್ರೆ ನಾವು ಸಾಂಬಾರು ಮಸಾಲಾಗೆ ಯಾವುದೇ ರೀತಿಯಾದ ಗ್ರೀನ್ ಚಿಲ್ಲಿ ಅಥವಾ ರೆಡ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ ಅಥವಾ ಕೆಂಪು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ಏನಕ್ಕೆ ಅಂತಂದರೆ ನಾವು ನೆಕ್ಸ್ಟ್ ಚಿಕನ್ನ ಏನು ಫ್ರೈ ಮಾಡ್ತೀವಿ ಆವಾಗ chilli powder, home made chilli powder ಆಗಲಿ ಅಂಗಡಿದಾಗಲಿ ಹಾಕಿ ಫ್ರೈ ಮಾಡೋದ್ರಿಂದ ನಾವು ಇಲ್ಲಿ ಯಾವುದೇ ಥರದ ಮಸಾಲ ಸ್ಪೈಸಸ್ ಅಂದರೆ ಚಕ್ಕೆ ಲವಂಗ ಬಿಟ್ಟರೆ ಯಾವುದೇ ಥರದಂಥ ಖಾರನ ಆ್ಯಡ್ ಮಾಡ್ಕೋತಿಲ್ಲ. ನೋಡ್ತಿದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಸ್ವಲ್ಪ. ನೆಕ್ಸ್ಟು ಇದಕ್ಕೆ ಟೊಮ್ಯಾಟೊ ಹಾಕ್ಕೊಳ್ಳೋಣ. ಟೊಮ್ಯಾಟೊನೂ ಸಹ ಹಾಕ್ಕೊಂಬಿಟ್ಟು 4 ಪೀಸಸ್, ಇದು ರಫಾಗಿ ನೀವು ಕಟ್ ಮಾಡಿಕೊಂಡ್ರು ಸಾಕು, ಯಾಕಂತಂದರೆ ಎಲ್ಲ ನೀವು ಗ್ರೈಂಡ್ ಮಾಡೋದ್ರಿಂದ ರಫಾಗಿ ನೀವು ಚಾಪ್ ಮಾಡಿಕೊಂಡ್ರೆ ನಡೆಯುತ್ತೆ. ಇದಾದಮೇಲೆ ಸ್ವಲ್ಪ ಟೊಮ್ಯಾಟೊನ ಹಾಕ್ಕೊಂಡು ಪುದೀನ, ಕೊತ್ತಂಬರಿನೂ ನಾವು ಫ್ರೈಯಿಂಗ್ಗೆ ಹಾಕ್ಕೊಂಡ್ಬಿಡ್ತೀವಿ. So that colour and taste ಜಾಸ್ತಿ ಆಗುತ್ತೆ ಅಂತ. ಕಾಯಿನೂ ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ನೋಡ್ತಿದ್ದೀರಾ ಕಾಯಿ ಹಾಕಿದ್ದೀನಿ ಆ್ಯಂಡ್ ಟೊಮ್ಯಾಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. 1.5 ಟೊಮ್ಯಾಟೋಸು. ಇಲ್ಲಿ ನಾನು ಮಾಡ್ತಿರೋ ಚಿಕನ್ ಬಂದುಬಿಟ್ಟು 1.5 kg ಇದೆ. ಸೊ 1.5 ಟೊಮ್ಯಾಟೋಸ್ ಸಾಕು. ಪ್ರಪೋರ್ಷನ್ ಮೇಲೂ ನಮ್ಮದು ಮಸಾಲ ಎಲ್ಲ ಕ್ವಾಂಟಿಟಿ ಡಿಪೆಂಡ್ ಆಗುತ್ತೆ. ನೋಡ್ತಿದ್ರೆ ಇವಾಗ ಟೊಮೆಟೊ ಆ್ಯಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನಾನ ಆ್ಯಡ್ ಮಾಡೋಣ. ಇದೆರಡನ್ನು ಆ್ಯಡ್ ಮಾಡಾದಮೇಲೆ ಇದೆರಡು ಸ್ವಲ್ಪ ಬೆಚ್ಚಗಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅಂತಂದರೆ ನೀವು ನೋಡಿರ್ತೀರ ಸೊಪ್ಪೆಲ್ಲ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಶ್ರಿಂಕ್ ಆಗುತ್ತೆ. ಈ ಶ್ರಿಂಕ್ ಆದಮೇಲೆ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು, ಸ್ಟವ್ ಆಫ್ ಮಾಡಾದಮೇಲೆ ನಾವು ಇದಕ್ಕೆ ಧನಿಯಾ ಪೌಡರ್ ಆ್ಯಡ್ ಮಾಡ್ಕೊತೀವಿ. ಹಳೆ ಕಾಲದಲ್ಲೆಲ್ಲ ಧನಿಯಾ ಪೌಡರ್ನೇ ಹೆಚ್ಚಾಗಿ ಯೂಸ್ ಮಾಡ್ತೀರಿ. ಇವಾಗ ನಮಗೆ ತುಂಬ ಮಸಾಲ ಪೌಡರ್ಸ್ ಆಪ್ಷನ್ ಇರುತ್ತೆ, ಬಟ್ ಅವಾಗ ಬರೀ ಧನಿಯಾ ಪೌಡರ್ ಹಾಕ್ತಿದ್ವಿ. ನೋಡ್ತಿದ್ರೆ 1.5 kg ಚಿಕನ್ಗೆ ನಾವು ಆಲ್ಮೋಸ್ಟ್ 4 ಸ್ಪೂನ್ಸ್ ಧನಿಯಾ ಪೌಡರ್, 3 to 4 spoon dhaniya powder. Powder ಸಹ ಮನೆಯಲ್ಲೇ ಮಾಡಿರೋದು, ನಿಮಗೆ ಗೊತ್ತಿರುತ್ತೆ ಮನೇಲಿ ಮಾಡಿದರೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಂತ. ಸೊ ಧನಿಯಾ ಪೌಡರ್ ಹಾಕಾದ್ಮೇಲೆ ನೆಕ್ಸ್ಟ್ ಗಸಗಸೆ, ಲೈಟಾಗಿ ಸ್ವಲ್ಪ ಗಸಗಸೆ ಥಿಕ್ನೆಸ್ಗೆ ಆ್ಯಂಡ್ ಟೇಸ್ಟ್ಗೆ ಅಂತ ಸ್ವಲ್ಪ ಗಸಗಸೆ ಹಾಕ್ಕೊಂಡು, ಇವಾಗ ಸ್ಟವ್ ಆಫ್ ಆಗಿದೆ ಆ್ಯಕ್ಚುಲಿ. ಆಫ್ ಮಾಡಾದ್ಮೇಲೆ ಲೈಟಾಗಿ ಮಿಕ್ಸ್ ಕೊಟ್ಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲ ರೆಡಿ. ಸೊ ನೆಕ್ಸ್ಟ್ ನಾವು ಪ್ಯಾನಲ್ಲಿ ನೋಡ್ತಿರೋ ಆಯಿಲ್ ಹಾಕ್ಕೊಂಡ್ಬಿಟ್ಟು, ಅಂದರೆ ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಂಡು ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತಿದ್ದೀವಿ. ಈರುಳ್ಳಿ ಆದಮೇಲೆ ಕರಿಬೇವು. ಈ ಚಿಕನ್ನ ನಾವು ನಾರ್ಮಲ್ ಚಿಕನ್ಗೆ ಎಷ್ಟು ವಿಷಲ್ಸ್, ಇವಾಗ ನಾರ್ಮಲ್ ಚಿಕನ್ ನೀವು 2 ವಿಷಲ್ಸ್ ಕೊಟ್ಟರೆ ಇದು ಆಲ್ಮೋಸ್ಟ್ ಇದು ಮಟನ್ ಥರ ಸ್ವಲ್ಪ ಟೇಸ್ಟ್ ವೈಸೂ ಅಷ್ಟೇ ಒಂದು 5 ವಿಷಲ್ಸ್ ಆದರೂ ಬೇಕೇ ಬೇಕು. ಈರುಳ್ಳಿ ಮತ್ತು ಕರಿಬೇವು ಹಾಕಾದ್ಮೇಲೆ the main ingredient ಹಿತ್ಕಿದ್ದ ಅವರೆಕಾಳು ಹೋಗುತ್ತೆ. ಅದನ್ನು ಲೈಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಚಿಕನ್ ಆ್ಯಡ್ ಮಾಡ್ಕೋತೀವಿ. ಹಿತ್ಕಿದ ಅವರೆಕಾಳು ನೀವು ನಾರ್ಮಲಾಗಿ ಸಾರು ಮಾಡಬೇಕಾದ್ರೂ ಅಷ್ಟೇ, ಅದು ಎಣ್ಣೆಲಿ ಫ್ರೈ ಆದ್ರೇ ಟೇಸ್ಟ್ ಜಾಸ್ತಿ. ಸೊ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಸ್ವಲ್ಪ ನೀವು ಚಿಕನ್ ವಾಶ್ ಮಾಡಬೇಕಾದ್ರೂ ಅಷ್ಟೇ, ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಬಟ್ ಯಾರು ಮಾಡೋದಿಲ್ಲ ಅದನ್ನು ಹೇಳ್ತೀನಿ. ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ವಾಶ್ ಮಾಡಿ, ಸೊ that ಆ ಕೌಚ್ ಥರ ಸ್ಮೆಲ್ ಬರೋದಾಗಲಿ ಅಥವಾ ಏನೇ ಬ್ಯಾಕ್ಟೀರಿಯಾ ಇದ್ರೂ ಹೋಗ್ಬಿಡುತ್ತೆ. ವಾಶ್ ಮಾಡಬೇಕಾದ್ರೂ ಹಾಕಬೇಕು. ನೆಕ್ಸ್ಟು ನಾವು ಇವಾಗ ಚಿಕನ್ ಆ್ಯಡ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ಹಾಕಿದ ಇಂಗ್ರೀಡಿಯೆಂಟು ಅರಿಶಿನದ ಪುಡಿ ಮತ್ತು ಉಪ್ಪು. ಬೇಗ ಬೇಯುತ್ತೆ ಅಂದ್ಬಿಟ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ನೋಡ್ತಿದ್ರೆ ಆಲ್ಮೋಸ್ಟ್ ನಾವು 2-2.5 ಸ್ಪೂನಷ್ಟು chilli powder, home made chilli powder ಹಾಕ್ತಿದ್ದೀವಿ ಇಲ್ಲಿ. ಖಾರ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಬೋದು. ಆ್ಯಂಡ್ ಅದರಲ್ಲಿ ಚೆನ್ನಾಗಿ ಬೆಂದಷ್ಟು ಚಿಕನ್ಗೆ ಜಾಸ್ತಿ ಹಿಡಿಯತ್ತೆ ಅಂತ, ಉಪ್ಪು ಖಾರ ಹಿಡಿಯತ್ತೆ ಅಂತ ನೋಡ್ತಿದ್ರೆ ಇವಾಗ ನಾವು ನೀರೇ ಆ್ಯಡ್ ಮಾಡಿಲ್ಲ, ಚಿಕನ್ ಎಷ್ಟು ನೀರು ಬಿಟ್ಟಿದೆ ಅಂತ. ಆ ನೀರೆಲ್ಲ ಸ್ವಲ್ಪ ಲೈಟಾಗಿ ಡ್ರೈನ್ ಆಗಬೇಕು, ಅಂದರೆ ಹಿಮ್ರಬೇಕು. ಹಿಮ್ರೋವರೆಗೂ ಚಿಕನ್ ಅದರಲ್ಲೇ ಬೆಂದರೆ ಟೇಸ್ಟ್ ಜಾಸ್ತಿ. ಇವಾಗ ನೋಡ್ತೀರಾ ನೀರು ಆಲ್ಮೋಸ್ಟ್ 50-70% of the water drain ಆಗಿಬಿಟ್ಟಿದೆ. ಅದೇ ಬೆಂದಿರುತ್ತೆ ಸ್ವಲ್ಪ ಆಲ್ಮೋಸ್ಟ್ ಚಿಕನ್ನು. ನಾವು ನೆಕ್ಸ್ಟ್ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಸಾಲೆ ಸ್ವಲ್ಪ ಗಟ್ಟಿಗೆ ರುಬ್ಕೊಬೇಕು, because ಆಮೇಲೆ ನೀರು ಆ್ಯಡ್ ಮಾಡ್ಕೊತೀವಲ್ಲ, ಅದರಿಂದ ಅದು ಮಸಾಲೆಯಲ್ಲಿ ಒಂದು 2 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡೋಣ. ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೀವಿ ಇವಾಗ. ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಿತ್ತು. ಆ್ಯಂಡ್ ಇದು ಕಂಪ್ಲೀಟ್ಲಿ ಯಾವಾಗಿನ ಕಾಲದಿಂದ ಹೆಂಗೆ ಮಾಡ್ಕೊಂಬರ್ತೀರೋ ಹಾಗೆ ಆ್ಯಡ್ ಮಾಡಿದ್ದೀವಿ. ನೀವು ನೋಡಿದ್ರೆ ಯಾವುದೇ ಥರದ ಹೊಸ ಥರ ಮಸಾಲ ಪೌಡರ್ ಆಗಲಿ ನಾವು ಏನೂ ಆ್ಯಡೇ ಮಾಡಿಲ್ಲ. ಆ್ಯಂಡ್ ಚೆನ್ನಾಗಿ ಮಸಾಲದಲ್ಲೂ ಒಂದು 5 to 10 minutes ನೀವು ಬಿಟ್ಟರೆ ಆ ಚಿಕನ್ ಪೀಸಸ್ಗೆ ಉಪ್ಪು ಖಾರ ಹಿಡಿಯೋದು ಚೆನ್ನಾಗಿ ಅನಿಸುತ್ತೆ. ನೋಡಾದ್ಮೇಲೆ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಂಡು, ಸ್ವಲ್ಪ ಸ್ವಲ್ಪನೇ ವಾಟರ್ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಮ್ಮ ಸಾಂಬಾರಿಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ವಾಟರ್ ಹಾಕಿ ಇದನ್ನ ಕುದಿಯೋವರೆಗೂ ಲಿಡ್ ಕ್ಲೋಸ್ ಮಾಡೋದಿಲ್ಲ. ಕುದ್ದಾದಮೇಲೆ ಚೆನ್ನಾಗಿ ಒಂದು ರೌಂಡ್ ಕುದ್ದಾದಮೇಲೆ ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಆಲ್ಮೋಸ್ಟ್ 5 ಟು 6 ವಿಷಲ್ಸ್ ಕೂಗಿಸ್ಕೊಂಡ್ವಿ. ಆಮೇಲೂ ಅಷ್ಟೇ, ನಿಮ್ಗೆ ದಿನ ಬೆಂದಿಲ್ಲ ಚಿಕನ್ ಅಂತ ಅನ್ಸಿದ್ರೆ ಆಮೇಲೂ ಇನ್ನೊಂದು 2 ವಿಷಲ್ಸ್ ಎಕ್ಸ್ಟ್ರಾ ಕೂಗಿಸ್ಕೊಬೋದು. ಇವಾಗ ನಾವು ಕೂಗಿಸ್ಕೊಂಡಾದಮೇಲೆ ಇದರಲ್ಲಿ ಮೊಟ್ಟೆ ಬರುತ್ತೆ, ಮೊಟ್ಟೆ ಕೋಳಿ ಅಂತಲೂ ಸಹ ಅಂತಾರೆ. ಸೊ ಅದು ನೀವು ಚಿಕನ್ ತೊಗೊಳ್ಬೇಕಾದ್ರೆ ಕೊಡ್ತಾರೆ. ಇದು ಚಿಕನ್ ಎಲ್ಲ ಕೂಗಾದಮೇಲೆ ಲಾಸ್ಟಲ್ಲಿ ಒಂದು 10 ಮಿನಿಟ್ಸ್ ಇದನ್ನ ಹಾಕಿ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. So normal chicken very unhealthy, ಇದು ತುಂಬ ಹೆಲ್ದಿ ಆ್ಯಂಡ್ ತುಂಬ ಸ್ಟ್ರೆಂತ್, ಬಾಡಿಗೆ ಸ್ಟ್ರೆಂತ್ ಕೊಡುತ್ತೆ ಅಂತ ಸಹ ಹೇಳ್ತಾರೆ. ಸೊ ಟ್ರೈ ಮಾಡ್ಬೋದು ಆರಾಮಾಗಿ, ಮುದ್ದೆ ಜೊತೆ ಸಖತ್ತಾಗಿತ್ತು. ಸೊ ಯಾರೆಲ್ಲ ಇದನ್ನು ಟ್ರೈ ಮಾಡಿಲ್ಲ, ನಾಳೆ ಸಂಡೇ ಆಗಿರೋದ್ರಿಂದ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ. Thank you for watching, take care.